ಸೆಪ್ಟೆಂಬರ್ 24ರಂದು ಒಂದೇ ದಿನ ಗಾಜಾದ 80ಕ್ಕಿಂತಲೂ ಅಧಿಕ ಮಂದಿಯನ್ನು ಇಸ್ರೇಲ್ ಬಲಿ ಪಡೆದಿದೆ. ಇವರಲ್ಲಿ ಹೆಚ್ಚಿನವರು ಗಾಜಾ ನಗರದವರಾಗಿದ್ದಾರೆ. ಗಾಜಾ ನಗರದ ದರಾಜು ಪ್ರದೇಶದ ಮಾರ್ಕೆಟ್ನ ಹತ್ತಿರ ಕುಟುಂಬಗಳನ್ನು ಒಂದೇ ಕಡೆ ಸೇರಿಸಲಾಗಿತ್ತು. ಅಲ್ಲಿಗೆ ಇಸ್ರೇಲ್ ರಾತ್ರಿಯ ವೇಳೆ ಮಲಗಿರುವ ಸಂದರ್ಭದಲ್ಲಿ ಬಾಂಬಿಟ್ಟು ಹತ್ಯೆ ಮಾಡಿದೆ.
ಕುಸಿದ ಕಟ್ಟಡಗಳಡಿಯಿಂದ ಬಟ್ಟೆಗಳನ್ನು ಹೊದಿಸಿ ಮೃತದೇಹಗಳನ್ನು ಸಾಗಿಸುತ್ತಿರುವ ದೃಶ್ಯವನ್ನು ವಿಡಿಯೋಗಳು ತೋರಿಸುತ್ತವೆ. ಜನರು ಮಲಗಿ ನಿದ್ರಿಸುತ್ತಿದ್ದ ಸಂದರ್ಭದಲ್ಲಿ ಈ ಬಾಂಬ್ ದಾಳಿ ನಡೆದಿದೆ ಎಂದು ಸ್ಥಳೀಯರು ಹೇಳಿದ್ದಾರೆ. ಸೆಪ್ಟೆಂಬರ್ 23ರಿಂದ ಹತ್ಯೆಗೀಡಾದವರ ಪೈಕಿ 69 ಮೃತದೇಹಗಳನ್ನು ತಾವು ಪಡೆದಿರುವುದಾಗಿ ಸೇವಾ ಕಾರ್ಯಕರ್ತರು ತಿಳಿಸಿದ್ದಾರೆ. ಹಮಾಸ್ನ ಕೊನೆಯ ಶಕ್ತಿ ಕೇಂದ್ರ ಎಂದು ಇಸ್ರೇಲ್ ಭಾವಿಸಿರುವ ಗಾಜಾ ನಗರದ ಹೃದಯ ಭಾಗದಲ್ಲಿ ಇದೀಗ ಇಸ್ರೇಲ್ ಸೇನೆ ದಾಳಿ ನಡೆಸುತ್ತಿದೆ. ಹಮಾಸ್ನ ವಶದಲ್ಲಿರುವ ಒತ್ತೆಯಾಳುಗಳನ್ನು ಬಿಡಿಸಿಕೊಳ್ಳುವುದು ಮತ್ತು ಫೆಲೆಸ್ತೀನ್ ಪ್ರತಿರೋಧ ಸಂಘಟನೆಯ ಪರಾಜಯವನ್ನು ದೃಢೀಕರಿಸಿಕೊಳ್ಳುವುದು ಈ ಕಾರ್ಯಾಚರಣೆಯ ಉದ್ದೇಶ ಎಂದು ಸೇನೆ ತಿಳಿಸಿದೆ. ಈ ನಡುವೆ ಗಾಜಾದ ಈ ಮುಖ್ಯ ನಗರದಿಂದ ಲಕ್ಷಕ್ಕಿಂತಲೂ ಅಧಿಕ ಮಂದಿ ಈಗಾಗಲೇ ಪಲಾಯನ ಮಾಡಿದ್ದಾರೆ. ಈ ನಗರದಲ್ಲಿ ಕ್ಷಾಮ ಆವರಿಸಿದೆ ಎಂದು ಕಳೆದ ತಿಂಗಳು ವಿಶ್ವಸಂಸ್ಥೆಯ ತಂಡ ಹೇಳಿತ್ತು. ಆದರೂ ಲಕ್ಷಾಂತರ ಮಂದಿ ಇನ್ನೂ ಅಲ್ಲಿಯೇ ಇದ್ದಾರೆ.